ಮಕ್ಕಳೇ, ಇವತ್ತು ನಾವು ವಿಷಯ ಕನ್ನಡ, ಘಟಕ ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಉಪಘಟಕ ಹಾರುವ ಹಕ್ಕಿಯನ್ನು ಕಾಲಕ್ಕೆ ಸಮೀಕರಿಸಲಾಗಿದೆ. ಎಲ್ಲರೂ ಬೆಳಗ್ಗೆ ತಿಂಡಿ ಮಾಡ್ಕೊಂಡು ಬಂದಿದ್ದೀರಲ್ವಾ?
ಹೌದು.
ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ? ನೋಡಿದ್ದೀರಾ ಯಾರಾದರೂ ಹಕ್ಕಿ ಹಾರೋದನ್ನ ನೋಡಿರ್ತೀರಾ ಅಲ್ವಾ? ಎಲ್ಲರೂ ತಿಂಡಿ ಮಾಡ್ಕೊಂಡು ಬಂದಿದ್ದೀರಾ ಅಲ್ವಾ? ಹಾಗಿದ್ರೆ ಎದ್ದೇಳಿ ಮೇಲೆ. ಮಕ್ಕಳ, ಫಸ್ಟ್ ನಾನು ಹೇಳ್ತೀನಿ, ಅದಾದ ನಂತರ ನಿಮಗೆ ಹೇಳ್ಕೊಡ್ತೀನಿ, ಹಾಗೆ ನೀವು ಹೇಳಬೇಕು. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ, ಎದೆ ತೆರೆದಿಕ್ಕುವ ಹೊತ್ತಿನ ಒಳಗೆ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಹೇಳ್ಕೊಡ್ತೀನಿ, ಹಾಗೆ ಹೇಳಬೇಕು. ಇರುಳಿರುಳಳಿದು ದಿನ ದಿನ ಕೆಳಗೆ,
ಇರುಳಿರುಳಳಿದು ದಿನ ದಿನ ಕೆಳಗೆ.
ಮಾಡಿ ನಾನು ಮಾಡ್ದಂಗೆ. ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ,
ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ.
ಗಾವುದ
ಮಾಡ್ತೀವಿ.
ಗಾವುದ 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 ಮುಂದೆ,
ಗಾವುದ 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 ಮುಂದೆ.
ಎದೆ ತೆರೆದಿಕ್ಕುವ ಹೊತ್ತಿನ ಒಳಗೆ,
ಎದೆ ತೆರೆದಿಕ್ಕುವ ಹೊತ್ತಿನ ಒಳಗೆ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಾರುತ್ತಿದೆ ನೋಡಿದಿರ.
ಇದನ್ನ ಹಾಗೆ ಹೇಳಿ. ಕರಿನೆರೆ ಬಣ್ಣದ ಪುಚ್ಚಗಳುಂಟು,
ಕರಿನೆರೆ ಬಣ್ಣದ ಪುಚ್ಚಗಳುಂಟು.
ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು,
ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು.
ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ,
ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ.
ರೆಕ್ಕೆಗಳೆರಡು ಪಕ್ಕದಲ್ಲುಂಟು,
ರೆಕ್ಕೆಗಳೆರಡು ಪಕ್ಕದಲ್ಲುಂಟು.
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ,
ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ಗುಡ್, ಕೂತ್ಕೊಳ್ಳಿ ಮಕ್ಕಳ. ಮಕ್ಕಳ, ಈ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂತಹ ಪದ್ಯವನ್ನ ಬರೆದಿರುವಂಥವರು ದ ರಾ ಬೇಂದ್ರೆ ಅವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು. ಇವರು ಈ ಒಂದು ಅದ್ಭುತವಾದ ಗೀತೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂತಹ ಪದ್ಯವನ್ನ ಬರೆದಿರುವಂಥವರು. ದ ರಾ ಬೇಂದ್ರೆ ಅವರು 1896 ಧಾರವಾಡದಲ್ಲಿ ಜನಿಸ್ತಾರೆ ಮಕ್ಕಳ. ಬರ್ಕೊಳ್ಳಿ, 1896 ಧಾರವಾಡದಲ್ಲಿ ಜನಿಸ್ತಾರೆ ಮಕ್ಕಳ. ಇವರು ಹಲವಾರು ಕವನ ಸಂಕಲನಗಳು, ಕೃತಿಗಳನ್ನ ರಚಿಸಿದ್ದಾರೆ ಮಕ್ಕಳ. ಅದರಲ್ಲಿ ಅರಳು ಮರಳು ಅನ್ನುವಂತಹ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿರುತ್ತೆ. ಅದೇ ರೀತಿ ಇವರ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿರುತ್ತೆ ಮಕ್ಕಳ. ದ ರಾ ಬೇಂದ್ರೆ ಅವರು ಬರೆದಿರುವಂಥದ್ದು 1896ರಲ್ಲಿ ಜನಿಸ್ತಾರೆ ಧಾರವಾಡದಲ್ಲಿ. ಮಕ್ಕಳ, ಈ ಒಂದು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂತಹ ಪದ್ಯವನ್ನ ಗರಿ ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಗರಿ ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಮಕ್ಕಳ, ಈಗ ಈ ಹಕ್ಕಿ ಹಾರುತ್ತಿದೆ ಪದ್ಯದ ಸಾರಾಂಶ ಏನು ಅನ್ನುವಂತಹದನ್ನ ನೋಡ್ತಾ ಬರೋಣ ಮಕ್ಕಳ. ಕರೆಕ್ಟಾಗಿ ಎಲ್ಲರೂ ಸಹ ಬುಕ್ನ ಕರೆಕ್ಟಾಗಿ ನೋಡ್ಕೊಳ್ಳಿ ಮಕ್ಕಳ. ಈ ಒಂದು ಹಕ್ಕಿ ಇದೆಯಲ್ಲ, ಇದು ಹೇಗೆ ಹಾರುತ್ತೆ, ಇದು ಹೇಗಿದೆ ಅನ್ನುವಂಥದ್ದನ್ನ ಮೊದಲನೇ ಪದ್ಯದಲ್ಲಿ ಹೇಳಿದರೆ, ಈ ಹಕ್ಕಿ ಅನ್ನುವಂಥದ್ದು ಹೇಗೆ ಹಾರುತ್ತೆ ಅನ್ನುವಂಥದ್ದನ್ನ ತೋರಿಸಿದ್ದಾರೆ ಮಕ್ಕಳ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ. ಇರುಳು ಅನ್ನುವಂತಹ ಪದಕ್ಕೆ ಅಡಿಗೆರೆ ಹಾಕೊಳ್ಳಿ. ಇರುಳು ಅಂದ್ರೆ ರಾತ್ರಿ ಮಕ್ಕಳ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ. ಅಂದ್ರೆ ಮಕ್ಕಳ, ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ಸುತ್ತ ಮುತ್ತ ಮೇಲೆ ಕೆಳಗೆ ಗಾವುದ ಗಾವುದ.
ಗಾವುದ ಮುಂದೆ, ಗಾವುದ ಅನ್ನುವಂತಹ ಪದಕ್ಕೆ ಅಡಿಗೆರೆ ಹಾಕೊಳ್ಳಿ. ಗಾವುದ ಅಂತ ಅಂದ್ರೆ ಹಲವಾರು ಮೈಲಿ ದೂರ ಅಂತ ಮಕ್ಕಳ. ಈ ಹಕ್ಕಿ ಅನ್ನುವಂಥದ್ದು ತುಂಬಾ ದೂರ ಹಾರುತ್ತೆ ಅಂತ ಹೇಳಿದ್ದಾರೆ. ಕಣ್ಣು ಎವೆತೆರೆ ದಿಕ್ಕುವ ಹೊತ್ತಿನೊಳಗೆ, ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಈ ಹಕ್ಕಿ ಅನ್ನುವಂತಹದ್ದು ಹಾರುತ್ತೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ?
ಏಯ್, ಯಾರು ಮಾತಾಡ್ತಿರೋದು?
ಈ ಕಾಲವೆಂಬ ಹಕ್ಕಿ ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ಸುಮಾರು ಮೈಲಿ ದೂರ ಹಾರುತ್ತೆ ಅನ್ನುವಂಥದ್ದನ್ನ ಮೊದಲನೇ ಪದ್ಯದಲ್ಲಿ ಹೇಳಿದ್ದಾರೆ ಮಕ್ಕಳ. ನಂತರ ಎರಡನೇ ಪದ್ಯ, ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು. ಮಕ್ಕಳ, ಈ ಹಾರೋ ಹಕ್ಕಿ ಹೇಗಿದೆ ಅಂತ ಈ ಒಂದು ಪದ್ಯದಲ್ಲಿ ವರ್ಣಿಸಿದ್ದಾರೆ ಮಕ್ಕಳ. ಎರಡನೇ ಪದ್ಯದಲ್ಲಿ ಈ ಹಕ್ಕಿಗೆ ಕರಿನೆರೆ ಬಣ್ಣದ ಪುಚ್ಚಗಳುಂಟು. ಮಕ್ಕಳ, ಕರಿನೆರೆ ಅಂದ್ರೆ ಕಪ್ಪು ಮತ್ತೆ ಬಿಳಿ ಅಂತ ಬರ್ಕೊಳ್ಳಿ, ಅಡಿಗೆರೆ ಹಾಕೊಳ್ಳಿ. ಕಪ್ಪು ಮತ್ತು ಬಿಳಿ. ಈ ಹಾರುವಂತಹ ಹಕ್ಕಿಗೆ ಕಪ್ಪು ಮತ್ತೆ ಬಿಳಿ ಬಣ್ಣದ ಪುಚ್ಚಗಳುಂಟಂತೆ. ಅಂದ್ರೆ ನಮ್ಮ ಕವಿ ಕಾಲಕ್ಕೆ ಹೋಲಿಸಿದ್ದಾರೆ ಮಕ್ಕಳ. ಹಗಲು ರಾತ್ರಿ ಅನ್ನುವಂಥದ್ದು, ಹಗಲು ತುಂಬಾ ಹೊಳಿತಾ ಇರುತ್ತೆ, ರಾತ್ರಿ ಅನ್ನುವಂಥದ್ದು ಕತ್ತಲಾಗಿರುತ್ತೆ. ಹಾಗಾಗಿ ಈ ಹಕ್ಕಿಗೆ, ಕಾಲವೆಂಬ ಹಕ್ಕಿಗೆ ಕರಿನೆರೆ ಬಣ್ಣದ ಪುಚ್ಚಗಳುಂಟು ಅಂತ ಹೇಳಿದ್ದಾರೆ. ಅದೇ ರೀತಿ ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು. ನಾವು ಹಗಲಾಗುವಾಗ ನೋಡ್ತೀವಿ ಹೊಳಪನ್ನುವಂಥದ್ದು ಜಾಸ್ತಿ ಇರುತ್ತೆ, ರಾತ್ರಿ ಕತ್ಲನ್ನುವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಮಕ್ಕಳ, ಈ ಹಕ್ಕಿಗೆ ಕೆಂಪು ಮತ್ತೆ ಹಳದಿ ಬಣ್ಣದ ಕೆನ್ನನ ಹೊನ್ನನ ಅಡಿಗೆರೆ ಹಾಕೊಳ್ಳಿ. ಕೆನ್ನನ ಅಂತ ಅಂದ್ರೆ ಕೆಂಪು ಬಣ್ಣ ಮಕ್ಕಳ, ಹೊನ್ನನ ಅಂದ್ರೆ ಹಳದಿ ಬಣ್ಣ. ಮಕ್ಕಳ, ಗೋಲ್ಡ್ ಚಿನ್ನ ನೋಡಿದಿರಲ್ಲ, ಅದ್ರ ಬಣ್ಣ ಹಳದಿಯಾಗಿರುತ್ತೆ. ಅದು ಹೇಗೆ ಹೊಳಿತಾ ಇರುತ್ತೆ, ಸೂರ್ಯ ಹೇಗೆ ಹೊಳಿತಾ ಇರ್ತಾನೆ ಹಾಗೆ ಸೂರ್ಯನಿಗೆ ಕಾಲವೆಂಬ ಹಕ್ಕಿಯನ್ನ ಹೋಲಿಸಿದ್ದಾರೆ ಮಕ್ಕಳ. ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಅಂದ್ರೆ ಸೂರ್ಯ ಕಾಲಕ್ಕೆ ಸೂರ್ಯ ಚಂದ್ರ ಅನ್ನುವಂತಹ ರೆಕ್ಕೆಯನ್ನ ಕಾಲ ಕಟ್ಕೊಂಡು ಆಗಸದಲ್ಲಿ ಎತ್ತರವಾಗಿ ಹಾರಾಡ್ತಾ ಇದೆ, ಸ್ವಚ್ಛಂದವಾಗಿ ಈ ಕಾಲವೆಂಬ ಹಕ್ಕಿ ಹಾರಾಡ್ತಾ ಇದೆ ಅಂತ ಹೇಳಿದ್ದಾರೆ ಮಕ್ಕಳ. ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂದ್ರೆ ಹಕ್ಕಿ ಕಾಲವೆಂಬ ಹಕ್ಕಿ ಈ ಎಲ್ಲ ಒಂದು ಹುಚ್ಚಗಳನ್ನ, ಗರಿಗರಿಯನ್ನ ಕಟ್ಕೊಂಡು ಹಾರಾಡ್ತಾ ಇದೆ. ಕಾಲಾಯ ತಸ್ಮೈ ನಮಃ ಅನ್ನುವಂತಹ ಮಾತಿನ ಪ್ರಕಾರ ನಾವು ಕಾಲವನ್ನು ತಡೆಯಲಿಕ್ಕೆ ಸಾಧ್ಯವಿಲ್ಲ, ಕಾಲಕ್ಕೆ ನಾವೆಲ್ಲರೂ ಕೂಡ ತಲೆಬಾಗಲೇಬೇಕು ಅನ್ನುವಂತಹ ಒಂದು ಆಶಯದ ಅಡಿಯಲ್ಲಿ ದ ರಾ ಬೇಂದ್ರೆರವರು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂತಹ ಪದ್ಯದಲ್ಲಿ ಬಹಳ ಅದ್ಭುತವಾಗಿ ವರ್ಣಿಸಿದ್ದಾರೆ ಮಕ್ಕಳ. ಹಕ್ಕಿ, ಕಾಲವೆಂಬ ಹಕ್ಕಿ ಹೇಗೆ ಹಾರಾಡ್ತಾ ಇದೆ ಅನ್ನುವಂಥದ್ದನ್ನು ಈ ಪದ್ಯದಲ್ಲಿ ಕವಿ ಬಹಳ ಅದ್ಭುತವಾಗಿ ವರ್ಣಿಸಿದ್ದಾರೆ ಮಕ್ಕಳ. ಮಕ್ಕಳ, ದ ರಾ ಬೇಂದ್ರೆ ಅವರು ಜನಿಸಿದ್ದು 1896 ಧಾರವಾಡದಲ್ಲಿ. ಇದು ಈ ಹಕ್ಕಿ ಹಾರುತ್ತಿದೆ ಅನ್ನುವಂತಹ ಪದ್ಯವನ್ನ ಗರಿ ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಮಕ್ಕಳ, ನಾನು ಅಡಿಗೆರೆ ಹಾಕಿರುವಂತಹ ಎಲ್ಲ ಪದಗಳು ಬಹಳಷ್ಟು ಇಂಪಾರ್ಟೆಂಟು ನಮ್ಮ ಪರೀಕ್ಷಾ ದೃಷ್ಟಿಯಿಂದ. ಮಕ್ಕಳ, ಇಂದಿನ ತರಗತಿಯಲ್ಲಿ ನಾವು ಈ ಕಾಲವೆಂಬ ಹಕ್ಕಿ ಯಾವ ರೀತಿಯಾಗಿ ಹಾರಾಡ್ತಾ ಇದೆ, ಎಷ್ಟು ಸ್ವಚ್ಛಂದವಾಗಿ ಹಾರಾಡ್ತಾ ಇದೆ ಅನ್ನುವಂಥದ್ದನ್ನು ತಿಳಿದುಕೊಂಡಿದ್ದೇವೆ. ಅದೇ ರೀತಿ ಹಕ್ಕಿ ಯಾವ ರೀತಿ ಹಾರಾಡ್ತಿದೆ, ಹಕ್ಕಿಯ ಬಣ್ಣ ಹೇಗಿದೆ ಅನ್ನುವಂಥದ್ದನ್ನು ತಿಳಿದುಕೊಂಡಿದ್ದೇವೆ. ಅದೇ ರೀತಿ ಮುಂದಿನ ತರಗತಿಯಲ್ಲಿ ನಾವು ಇನ್ನು ಮುಂದುವರೆದ ಭಾಗವನ್ನು ಈ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನುವಂತಹ ಪದ್ಯದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದ.
ತುಂಬ ಚೆನ್ನಾಗಿ ಮಾಡಿದ್ರಿ.